ಕಿರಿಯ ವಯಸ್ಸಿನಲ್ಲಿಯೇ ವಿಶ್ವಶಾಂತಿಗಾಗಿ ಯಕ್ಷರೂಪಕದ ಮೂಲಕ ಯಕ್ಷಗಾನವನ್ನು ಪ್ರದರ್ಶಿಸಿದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತುಳಸಿ ಹೆಗ್ಗಡೆ ವಿಶ್ವ ದಾಖಲೆಗೆ ಪಾತ್ರರಾಗಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ.
ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ವಿಶ್ವಶಾಂತಿಗೆ ಯಕ್ಷ ನೃತ್ಯದ ಮೂಲಕ ಕೊಡುಗೆ ನೀಡುತ್ತಿರುವ ಯಕ್ಷಗಾನ ಕಲಾವಿದೆ ತುಳಸಿ ಹೆಗಡೆ 9 ರೀತಿಯ ಯಕ್ಷರೂಪಕಗಳನ್ನು ಪ್ರದರ್ಶಿಸುವ ಮೂಲಕ ಮಕ್ಕಳ ವಿಭಾಗದಲ್ಲಿ ಲಂಡನ್ ಮೂಲದ ಪ್ರತಿಷ್ಠಿತ ವಿಶ್ವ ದಾಖಲೆ ಪಟ್ಟಿಯಲ್ಲಿ ಹೆಸರು ದಾಖಲಿಸಿದ್ದಾರೆ. ಶಿರಸಿ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಓದುತ್ತಿರುವ ತುಳಸಿ ಹೆಗಡೆ 3 ವರ್ಷದ ವಯಸ್ಸಿನಿಂದಲೇ ಯಕ್ಷಗಾನ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದರು. 5.5 ವರ್ಷದಿಂದ ವಿಶ್ವಶಾಂತಿ ರೂಪಕ ಪ್ರಸ್ತುತಗೊಳಿಸುತ್ತಿದ್ದಾರೆ. ಪೌರಾಣಿಕ ಆಖ್ಯಾನಗಳ 9 ರೂಪಕಗಳನ್ನು ಪ್ರಸ್ತುತಪಡಿಸಿ ರಾಜ್ಯ ಹೊರರಾಜ್ಯಗಳಲ್ಲಿ 850ಕ್ಕೂ ಅಧಿಕ ಪ್ರದರ್ಶನ ನೀಡಿ ಗಮನ ಸೆಳೆದಿದ್ದಾರೆ. ಹಿರಿಯ ಕಲಾವಿದರ ಜೊತೆ ಬೇರೆ ಬೇರೆ ಯಕ್ಷಗಾನ ಆಖ್ಯಾನಗಳಲ್ಲೂ ಪಾತ್ರ ಮಾಡುವ ಮೂಲಕ ಈಗಾಗಲೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲೂ ದಾಖಲೆ ಬರೆದು ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಕಲಾವಿದೆ ತುಳಸಿ ಹೆಗಡೆ ಇಂತಹದೊಂದು ಗುರುತು ಯಕ್ಷಗಾನದಿಂದಲೇ ಸಿಕ್ಕಿದ್ದು ತುಂಬಾ ಸಂತಸ ತಂದಿದೆ. ಯಕ್ಷಗಾನ ಕಲೆಯಿಂದ ತಾವು ಪ್ರಧಾನಿಯವರನ್ನು ಭೇಟಿ ಮಾಡಿರುವುದು ಖುಷಿ ಕೊಟ್ಟಿದೆ ಎಂದರು.
ನನಗೆ ನನ್ನ ಅಪ್ಪ ಅಮ್ಮ ಹಾಗೂ ರೂಪಕದ ಹಿಂದಿರುವಂತಹ ಎಲ್ಲ ಹಿರಿಯರು ಹಾಗೆ ನನ್ನ ಶಾಲಾ ಶಿಕ್ಷಕರು ಹಾಗೂ ಸಂಘಟಕರು ಮತ್ತು ಜನರು ನನಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಬಾಲ ವಿಕಾಸ ಅಕಾಡೆಮಿಯ ರಾಜ್ಯ ಪುರಸ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ರಾಜ್ಯ ಪುರಸ್ಕಾರ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ನಮ್ಮ ರಾಷ್ಟ್ರ ನಾಯಕ ಮೋದಿಯವರ ಭೇಟಿಗೆ ಕೋಟ್ಯಾಂತರ ಜನರು ಕಾಯುತ್ತಾ ಇರ್ತಾರೆ, ಹಪಹಪಿಸ್ತಾ ಇರುತ್ತಾರೆ. ಆದರೆ ಯಕ್ಷಗಾನದ ಮೂಲಕ ನನಗೆ ಅವರ ಭೇಟಿಗೂ ಮೋದಿಯವರ ಭೇಟಿಗೂ ಅವಕಾಶ ಸಿಕ್ಕಿದ್ದು ಖುಷಿಯ ವಿಚಾರ.
ತುಳಸಿ ಹೆಗಡೆ ಅವರ ತಾಯಿ ಗಾಯತ್ರಿ ಹೆಗಡೆ ಮಗಳ ಈ ಶ್ರೇಯಸ್ಸಿಗೆ ವಿಶ್ವಶಾಂತಿ ತಂಡವೇ ಕಾರಣ. ಮಹಾಭಾರತದಲ್ಲಿ ಇರುವ ಸಂದೇಶಗಳನ್ನು ಹಾಗೂ ಕೃಷ್ಣ ಯಾವ ರೀತಿ ಜಗತ್ತಿಗೆ ಪ್ರೀತಿಯ ಮೌಲ್ಯವನ್ನು ಸಾರಿರುವುದನ್ನು ತಮ್ಮ ಮಗಳು ಪ್ರದರ್ಶಿಸುತ್ತಿದ್ದಾರೆ ಎಂದರು.
ತುಳಸಿಗೆ ವಿಶ್ವ ದಾಖಲೆ ಅಂತ ಒಂದು ರೆಕಾರ್ಡ್ ಆಗಿದ್ದು ಅಥವಾ ಆ ದಾಖಲೆ ಆಗಿದ್ದು ತುಂಬ ಸಂತೋಷ ಆಗ್ತದೆ. ಈ ದಾಖಲೆ ಅವಳ ಪರಿಶ್ರಮ ಹೌದು, ಅವಳ ಜೊತೆಗೆ ಅವಳ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡಿದಂತಹ ಈ ವಿಶ್ವಶಾಂತಿ ರೂಪಕದ ಒಂದು ತಂಡ ಅದರದ್ದು ಕೂಡ ಪಾಲಿದೆ. ಅವರೆಲ್ಲರ ಹಿರಿಯರ ಸಹಕಾರ ಇದೆ. ಅದ್ರ ಎಲ್ಲರಿಂದನೇ ಆಗಿರುವಂತಹ ಈ ಸಾಧನೆಗೆ ತುಂಬ ಸಂತೋಷ ಆಗ್ತದೆ.
ವಿಶ್ವಶಾಂತಿ ತಂಡದ ಸದಸ್ಯ ರಮೇಶ್ ಹೆಗಡೆ ಕಾನಗೋಡ ಗಂಡು ಕಲೆಯ ಮೂಲಕ ವಿಶ್ವಕ್ಕೆ ಶಾಂತಿಯನ್ನು ಪ್ರಸಾರಗೊಳಿಸಬೇಕು ಎನ್ನುವ ದೃಷ್ಟಿಯಿಂದ ಜನರಿಗೆ ಈ ರೂಪಕಗಳನ್ನು ಪ್ರದರ್ಶನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ರೀತಿನಲ್ಲಿ ಯಕ್ಷಗಾನದಂಥ ಗಂಡು ಕಲೆ ಅಂತ ಹೆಸರು ಇದಕ್ಕೆ. ಯಕ್ಷಗಾನದಂಥ ಇಂಥ ಪ್ರಾಚೀನ ಕಲೆಯಿಂದ ನಾವು ವಿಶ್ವಶಾಂತಿಯನ್ನು ಪ್ರಸರಣ ಮಾಡಿದರೆ ಉತ್ತಮವಾಗಿ ಜನರಿಗೆ ತಲುಪಬಹುದು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ತುಳಸಿ ಹೆಗಡೆ ಬೆಟ್ಟಕೊಪ್ಪ ಇವರ ಮೂಲಕ ಈ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಿದ್ದೇವೆ. ಹಾಗೂ ಇದರಿಂದ ತುಂಬಾ ಚೆನ್ನಾಗಿ ಜನರಲ್ಲಿ ಪರಿಣಾಮವೂ ಬರ್ತಾ ಇದೆ.
ಯಕ್ಷಗಾನ ಕಲಾವಿದ ಭಾಗವತ ವಿನಾಯಕ ಹೆಗಡೆ ತುಳಸಿಗೆ ಚಿಕ್ಕ ವಯಸ್ಸಿನಿಂದ ಯಕ್ಷಗಾನ ಕಲಿಸುತ್ತಿದ್ದು, ಆಕೆಯ ಆಸಕ್ತಿ ಪರಿಶ್ರಮದಿಂದ ಈ ಗೌರವ ಲಭಿಸಿರುವುದು ಸಂತಸ ತಂದಿದೆ ಎಂದರು.
ಯಕ್ಷಗಾನ ಎನ್ನುವುದು ಒಂದು ಕಾಲದಲ್ಲಿ ಏನಾಗಿತ್ತು ಅಂದರೆ, ಶಾಲೆಗೆ ಹೋದವರು ಯಕ್ಷಗಾನಕ್ಕೆ ಹೋದರೂ ಅವರು ವಿದ್ಯಾಭ್ಯಾಸವನ್ನು ಮಾಡುವುದಿಲ್ಲ ಹೇಳುವಂಥ ಒಂದು ಅಭಿಪ್ರಾಯ ಇತ್ತು. ಅದು ತುಳಸಿ ಹಾಗಾಗಲಿಲ್ಲ. ಅವಳು ಶಾಲೆಯಲ್ಲೂ ಫಸ್ಟ್ ಬರ್ತಾ ಇದ್ದಾಳೆ, ಯಕ್ಷಗಾನದ ಕ್ಷೇತ್ರದಲ್ಲಿಯೂ ಒಂದು ಹೆಸರನ್ನು ಮಾಡಿದ್ದಾಳೆ. ಹಾಗಾಗಿ ಆ ಮಾತನ್ನು ನಾವು ಹೇಳಬಾರ್ದು. ಯಾಕೆಂದರೆ ಕಲೆಗೆ ಹೋದರೆ ವಿದ್ಯಾಭ್ಯಾಸ ಹಾಳಾಗ್ತದೆ ಎನ್ನುವಂಥ ಒಂದು ಏನು ಅಭಿಪ್ರಾಯ ಉಂಟು, ಅದು ಸುಳ್ಳು ಅಂತ ಅವಳು ತೋರಿಸಿಕೊಟ್ಟಿದ್ದಾಳೆ.
ಯಕ್ಷಗಾನ ಕಲಾವಿದ ವೆಂಕಟೇಶ್ ಹೆಗಡೆ ತುಳಸಿಯ ಸಾಧನೆಗೆ ಏಕಾಗ್ರತೆ, ಶಿಸ್ತು ಕಾರಣ ಹಾಗೂ ಭಾರವಾದ ವೇಷ ತೊಟ್ಟು ಕುಣಿಯುವುದು ಸಾಧಾರಣವಾದ ಕಾರ್ಯವಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅವಳ ನಿರಂತರವಾದಂಥ ಸಾಧನೆಗೆ, ಅವಳ ಏಕಾಗ್ರತೆಗೆ, ಅವಳ ತಪಸ್ಸಿ, ಯಕ್ಷಗಾನ ತಪಸ್ಸಿಗೆ ಹಲವು ಪ್ರಶಸ್ತಿಗಳು ಬಂದಿದೆ. ಅದರಲ್ಲೂ ನಾವು ನಮ್ಮ ದೇಶ ಹೆಮ್ಮೆ ಪಡುವಂಥ ಲಂಡನ್ನ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಕೊಟ್ಟಂಥ ಈ ಒಂದು ಪ್ರಶಸ್ತಿ ನಮಗೆಲ್ಲ ಸಂತೋಷ ತಂದಿದೆ. ಯಕ್ಷಗಾನ ವಲಯಕ್ಕೆ ಇದೊಂದು ಗೌರವ ತಂದು ಕೊಟ್ಟಿದೆ.
ನೃತ್ಯ ಸಂಯೋಜಕ ವಿನಾಯಕ್ ಹೆಗಡೆ ಜಗತ್ತಿಗೆ ಶಾಂತಿ ಪಸರಿಸುವ ನಿಟ್ಟಿನಲ್ಲಿ ನಮ್ಮದೊಂದು ಪ್ರಯತ್ನ ಎಂದರು.
ತುಳಸಿ ಹೆಗಡೆ ಎನ್ನುವವಳು ತಾವು ನರ್ತನದ ಒಂದು ಸಲಹೆ ಆಗಬೇಕು, ತಾನು ವಿಶೇಷವಾದಂಥ ನರ್ತನವನ್ನು ಅಭ್ಯಾಸ ಮಾಡಬೇಕು ಹೀಗೆಲ್ಲ ಕೇಳಿಕೊಂಡಾಗ ಈ ಕಳೆದ ಬಹುತೇಕ ಒಂದು 8-9 ವರ್ಷದ ಹಿಂದಿನಿಂದ ಅವಳು ಪ್ರತಿ ವರ್ಷ ಮಾಡುವಂಥ ಯಕ್ಷಗಾನದ ರೂಪಕಕ್ಕೆ ನೃತ್ಯದ ಸಲಹೆಯನ್ನು ಮತ್ತು ಅಭಿನಯದ ಸಲಹೆಗಳನ್ನು ಮಾಡ್ತಾ ಬರ್ತಾ ಇದ್ದೇನೆ. ಯಕ್ಷಗಾನದಲ್ಲಿ ಪದ್ಯದೊಂದಿಗೆ ನರ್ತನವನ್ನು ಅಥವಾ ಅಭಿನಯವನ್ನು ಎಲ್ಲವನ್ನು ಸೇರಿಸಿಕೊಂಡು ಮಾಡುವಂಥ ಒಂದು ಪರಿಪಾಠ ನಮ್ಮ ಕೆರೆಮನೆ ಶಂಭು ಹೆಗಡೆಯವರಿಂದ ನಮಗೆಲ್ಲ ಬಂದಿರುವಂತಹದ್ದು.
ಚಿಕ್ಕ ವಯಸ್ಸಿನಲ್ಲೇ ಅಸಾಧಾರಣ ಪ್ರದರ್ಶನ ನೀಡುವ ತುಳಸಿ ಹೆಗಡೆ ವಿಶ್ವ ದಾಖಲೆಗೆ ಪಾತ್ರರಾಗುವ ಮೂಲಕ ಇತರರಿಗೂ ಮಾದರಿಯಾಗಿದ್ದಾರೆ.